ನಿನ್ನೆಯಿಂದ ಬಂದಾಗಿದ್ದ ಗೋವಿನಜೋಳ ಖರೀದಿ ಕೂಡಲೇ ಗೋವಿನಜೋಳ ಖರೀದಿಸುವಂತೆ ವಾರ್ನಿಂಗ್ ಮಾಡಿದ ಜಿಲ್ಲಾಧಿಕಾರಿಗಳು. ಈಗಾಗಲೇ ಮುಂಡರಗಿ ತಾಲೂಕಿನಲ್ಲಿ ಸುಮಾರು ಇನ್ನೂರ ಎಪ್ಪತ್ತೈದು ರೈತರು ಖರೀದಿ ಕೇಂದ್ರದಲ್ಲಿ ನೋಂದಣಿ ಮಾಡಿಸಿದ್ದು, ಈ ಪೈಕಿ ಮೂವತ್ತು ರೈತರ ಗೋವಿನಜೋಳ ಖರೀದಿಸಿದ್ದು, ಇನ್ನುಳಿದ ರೈತರು ಗೋವಿನಜೋಳ ಖರೀದಿಸದೆ ಬಂದ್ ಮಾಡಿದ್ದು, ಎಥಿಲೀನ್ ಕೋಟ ಅಡಿಯಲ್ಲಿ ಬಂದ್ ಆಗಿದ್ದು, ಪೋಲ್ಟ್ರಿ ಕೋಟದಲ್ಲಿ ಖರೀದಿಸುವಂತೆ ಜಿಲ್ಲಾಧಿಕಾರಿಗಳು ಖರೀದಿ ಕೇಂದ್ರದ ಸಿಬ್ಬಂದಿಗಳನ್ನು ತರಾಟೆಗೆ ತೆಗೆದುಕೊಂಡು ಕೂಡಲೇ ಎಲ್ಲ ರೈತರ ಗೋವಿನಜೋಳ ಖರೀದಿ ಮಾಡುವಂತೆ ಆದೇಶ ಮಾಡಿದರು.
ಈ ಒಂದೇ ಲೋ ಇದು ತಗೊಳಕ್ಕೆ ಹಮಾಲ್ರಿದ ಎರಡು ಎರಡು ಕೈ ಇದೆಯಾ?
ಇಲ್ಲಿ ಒಬ್ಬ ಒಂದೇ ಒಂದೇ
ಆಯ್ತು. ಈ ನೀವು ಸಾಗರ್ ಸಾಗರ್ ದೊಡ್ಡಣ್ಣಲ್ಲ ಕಣ ನಾನು.
ಹರ್ಷ.
ಹರ್ಷ ಹರ್ಷ ಸಾಗರ್ ಸಾಗರ್ ಅಂತ ಹರ್ಷ.
ಎರಡು ಸಾವಿರ ಸರ್, ಒಂದು ಮೂವತ್ತು ನಿಮಿಷ ನೋಡ್ತೇನೆ.
ಅಲ್ಲ, ಯಾರು ಮೂವತ್ತು ಜನ ತಗೊಂತೀನಿ ಅಂತ ಒಂದು ಪಟ್ಟಿ ಹಾಕಿ ಅವರೇ ತರಬೇಕು. ಅವ್ರ ಪಾಳಿ ಬಿಟ್ಟರೆ ಎಲ್ರದ್ದು ಆದ್ಮೇಲೆ ಲಾಸ್ಟ್ ಯಾರು ತರ್ತಾರೆ ಅವ್ರು ತಗೊಳಂಗಿಲ್ಲ.
ಇಲ್ಲ ಇಲ್ಲ ಸರ್, ಅವ್ರು ಫೋನ್ ಹಚ್ಚಿ ಅಡ್ವಾನ್ಸ್ ಫೋನ್ ಹಚ್ಚಿರ್ತಾರೆ ಸರ್.
ಫೋನ್ ಹಚ್ಚೋದ್ ಜೊತೆಗೆ ಬೋರ್ಡ್ ನಾಳೆ ಬರೋದಿಲ್ಲ ಅಂತ ನಿಂಗೆ ಗೊತ್ತಾದರೆ ಇನ್ನೊಬ್ಬಂಗೆ ಹೇಳಿ, ನೀನೇ ಹೇಳಿರ್ಬೇಕು.
ಆಯ್ತು
ಯಾರೋ ಒಬ್ಬ ಬಂದ್ಬಿಟ್ಟ ಅಂತ ಹೇಳಿ ತಗೊಂಡ್ರೆ ನಿನ್ಗೆ ಕ್ರಮ ತಗೊಂಡ್ಬಿಡ್ತೀನಿ.
ಆಯ್ತು.
ನಾಳೆ ಮೂವತ್ತು ಜನ ತಗೊಂತಿದ್ರೆ ಮೂವತ್ತು ಜನ ಮಾತ್ರ ಇಲ್ಲಿ ಬರಬೇಕು. ಮಿಗ್ದವ್ರು ನನ್ನ ಗಾಡಿ ಹೋಯ್ತೆ, ನಿಮ್ಮನೆ ಪಕ್ಕ ನಮ್ಮನೆ ಐತೆ, ನಿನ್ನ ಟ್ರ್ಯಾಕ್ಟರ್ ಜೊತೆ ನಾನು ಹಾಕೊಂಬತ್ತೀನಿ, ನೀನು ತಗೊಂಬಂದ ಅಂತ ನೀನು ತಗೊಂಡ್ರೆ ನಿಮ್ಮ ಮೇಲೆ ಕ್ರಮ ತಗೊಂಡು
ಇಲ್ಲ ಇಲ್ಲ, ಯಾರು ಇರ್ತೋ ಅವ್ರು ಅಷ್ಟೇ.
ಆವಾಗ ಶಿಸ್ತಿರ್ತದೆ. ಇಲ್ಲ ಅಂತ ಹೇಳಿದ್ರೆ ತತ್ತಾರೆ, ನೀನು ಇಪ್ಪತ್ತು ಜನ ತಗೊಂತೀಯ, ಮುಂದೆ ಬಂದವನು ನಿಂತ್ಕೊಂತಾನೆ, ಹಿಂದೆ ಬಂದವನು ನಿಂತ್ಕೊಂತಾನೆ, ಮೂರು ದಿನ ನಾಲ್ಕು ದಿನ ನಿಲ್ಬೇಕು. ಕರೀದೆ ಬಂದರೆ ತಗೋಬೇಕು, ಕರೆದು ಬಾ ಕರಿ ಕರೆದು ಬರಲಿಲ್ಲ ಅಂತ ಹೇಳಿದ್ರೆ ಕಡೆಯಲ್ಲಿ ತಗೊಂಡು ಅವ್ರದ್ದು ಖರೀದಿ ಕಂಟಿನ್ಯೂ ಮಾಡಬೇಕು. ಪೌಲ್ಟ್ರಿ ಅಂತ ಚೇಂಜ್ ಆಗುತ್ತೆ ಮಾಡಿಸಿದ್ದೆ ಮಾಡಿಸಿಲ್ಲ.
ಪೌಲ್ಟ್ರಿದು ಒಂದೂರ ನಲವತ್ತೆಂಟು ಜನ ಸೀಟಿಂಗ್ ಮಾಡಿ.
ಎಥೆನಾಲ್ ಇತ್ತಲ್ಲ, ಎಥೆನಾಲ್ ಮುಗ್ದೋಯ್ತು, ಮೂವತ್ತೆಂಟು ಜನ ಆಗೋಯ್ತು.
ಹ್ಞೂ
ಇನ್ನು ನೂರ ಎಪ್ಪತ್ತು ಜನ ಏನೋ ಉಳಿತಾರಲ್ಲ, ಅವ್ರದ್ದು ಪೌಲ್ಟ್ರಿ ಹೆಸರು ತಗೋಬೇಕು.
ಇನ್ನು ಎರಡ್ನೂರು ಎರಡ್ನೂರ ಮೂವತ್ತೆರಡು ಮಂದಿ.
ಐನೂರು ಜನ ಆಗ್ಲಿ ಕಣ, ನಿಂಗೆ ಯಾಕ
ಅದು ಎರಡ್ನೂರ ಮೂವತ್ತೆರಡು ಜನ ಸರ್. ಒಂದು ಒಂದು ನಲವತ್ತೆಂಟು ಜನ ಪೋಲ್ಟ್ರಿ ಹಾಕ್ಯಾರ ಸರ್.
ಯಾಕೆ ನಿಂಗೆ ತಲೆ ಓಡಲ್ಲ?
ಒಂದೇ ಇಲ್ಲ.
ಹೇಳೇ, ಇನ್ನೂರ ಮೂವತ್ತು ಜನ ಇದ್ರಲ್ವಾ, ಇದಾದ್ಮೇಲೆ ಇನ್ನು ನಲ್ವತ್ತು ಜನ ಪೌಲ್ಟ್ರಿ ಅಲ್ವಾ?
ಹ್ಞೂ ಒಂದೂರ ಎಪ್ಪತ್ತು. ಹ್ಞೂ ಹ್ಞೂ ಒಂದೂರ ಎಪ್ಪತ್ತು.
ಆಯ್ತು, ಇದೊಂದು ಗಂಟು, ಇದೊಂದು ಗಂಟು, ಈ ಗಂಟು ಹಿಂಗೇ ದಾಟಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಬಂದು ಮುಗ್ದೋಯ್ತು.
ಹ್ಞೂ
ಇನ್ನು ಇಷ್ಟು ಎಥನಾಲ್ ಅವ್ರು ಉಳ್ಕೊಂಡ್ರು.
ಹ್ಞೂ
ಇದರಿಂದ ಆಚೆಗೆ ಇಷ್ಟು ಜನ ಪೌಲ್ಟ್ರಿ ಅವರು, ಇಷ್ಟು ಜನ ಏನು ಎಥನಾಲ್ ಉಳ್ಕೊಂಡವ್ರೆ ಅವ್ರದ್ದು ಪೌಲ್ಟ್ರಿಗೆ ತಗೋಬೇಕು. ಅದರಿಂದ ತಿರ್ಗಾ ಸರದಿ ಹಂಗೆ ಹೋಗ್ಬೇಕು.
ಅರ್ಥ ಆಯ್ತಾ? ಅರ್ಥ ಆಗಿಲ್ಲ?
ಆತು ಆತು.
ಹಾಂ. ಈಗ ನಿಂದು ಎಲ್ಲಿ ನಿನ್ನ ಮೆಷಿನ್ ಎಲ್ಲಿ? ಸಿಸ್ಟಮ್?
ತೂಕದ ತೂಕದ ಯಂತ್ರ.
ತೂಕ ಅಲ್ಲ, ನಿನ್ನ ಕಂಪ್ಯೂಟರ್.
ಸಿಸ್ಟಮ್ ಸಿಸ್ಟಮ್ ಎಲ್ಲ ರಿಪೇರಿಂಗ್ ಇಲ್ಲ, ಆರೋಗ್ಯ ಎಲ್ಲ
ಅದು ಬಂದೈತೆ ಸರ್. ಎಲ್ಲರೂ ತಗೊಂತೀವಿ, ಎಲ್ಲ ತಗೊಂತೀವಿ.
ಬಟ್ ರಿಜಿಸ್ಟ್ರೇಷನ್ ಆಗಿದ್ದೆಲ್ಲ ತಗೋ.
ಎಷ್ಟು ದಿನದಾಗ ತಗೊಂತೀರಿ ಸರ್?
ಅದು ನಾನು ದಿನಕ್ಕೆ ಎಷ್ಟು ಜನ ಬರ್ತಾರೆ, ಅಲ್ಲಿ ತಗೊಳಕ್ ಎಷ್ಟು ಶಕ್ತಿ ಐತೆ, ಅದ್ರ ಮೇಲೆ ನಿಂತಿರುತ್ತೆ.
ಅಲ್ಲ ಸರ,
ಹತ್ತು ಹತ್ತು ಹದಿನೈದು ಜನ ತಗೊಂತಾರೆ. ಜಾಸ್ತಿ ಮಾಡಕ್ಕೆ ಅದಕ್ಕೆ ನೋಡಕ್ ಬಂದಿದ್ದು.
ಇಲ್ಲ ಸರ್, ಸರ್, ಮೂರು ನಾಲ್ಕು ಜನ ಲಾಸ್ಟ್ ಬಿಟ್ಟು ಮತ್ತೆ ತಗೊಳ್ಳೋದು.
ಯಾರು ಊರ?
ಇಲ್ಲ ಇಲ್ಲ, ಹಮಾಲರದ ಸಮಸ್ಯೆ ಐತಿ ಸರ.
ಹಮಾಲ್ ಹಮಾಲ್ ಮಾರ್ಕೆಟ್ನಾಗ ಹಮಾಲ್ ಸಮಸ್ಯೆ ಐತಿ ಸರ್.
ಈಗ
ಇವಾಗ ಅದನ್ನೇ ನೋಡಕ್ ಬಂದಿದ್ದೀನಿ.
ಬೇರೆ ಕಡೆ
ಏನ್ ಕೈ ಜಾಸ್ತಿ
ಬರ್ರಿ ಸರ್, ಬರ್ರಿ ನೋಡಿ ಸರ್.
ಬೈಕ್ ಸರ್, ಭಾಳ
ಜಾ- ಕೈ ಜಾಸ್ತಿ ಮಾಡಬೇಕು, ದಿನ ಒಂದು ಇಪ್ಪತ್ತೈದು ಮೂವತ್ತು ಜನನ ಒಂದ್ ಕಡೆ ತಗೊಳ್ಳೋಂಗ್ ಮಾಡ್ಬೇಕು ಅನ್ನೋದಕ್ಕೆ ಏನು ಅಂತ ನೋಡಕ್ಕೆ ಬಂದಿರೋದು.
ನಾವು ಸ್ವಲ್ಪ ಸರಳೀಕರಣ ಮಾಡಿ
ಮಾಡಿ.